ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾನೆ ಮರಿಬೇಡಿ ಸ್ನೇಹಿತರೆ. ಅದೇ ರೀತಿಯಾಗಿ ಯಾರಾದರೂ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ ಅಂತಂದರೆ ಸೊ ಟೆಲಿಗ್ರಾಮ್ ಗ್ರೂಪ್ಗೂ ಕೂಡ ನೀವು ಜಾಯ್ನ್ ಆಗ್ತಾ ಬನ್ನಿ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕನ್ನು ನಾನು ಕೊಟ್ಟಿರ್ತೀನಿ ಸ್ನೇಹಿತರೆ. ಸೊ ಆಲ್ರೆಡಿ ನಿಮಗೆ ಗೊತ್ತಿರುವಂತೆ ಮೊನ್ನೆ ಸದನ ನಡೆದಂತಹ ಸಂದರ್ಭದಲ್ಲಿ ಎಂಟುನೂರ ಇಪ್ಪತ್ತಾರು ಸಹಾಯಕ ಪ್ರಾಧ್ಯಾಪಕರನ್ನು ಒಂದು ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ಕ್ರಮ ವಹಿಸಲಾಗುತ್ತಿದೆ ಅಂತೇಳಿ ಸೊ ಸಚಿವರು ಉತ್ತರವನ್ನು ಕೊಟ್ಟಿದ್ದರು. ಅದೇ ರೀತಿಯಾಗಿ ನಾವು ಯಾವ್ಯಾವ ಹುದ್ದೆಗಳು ಎಷ್ಟೆಷ್ಟು ಖಾಲಿ ಇದೆ ಅಂತೇಳಿ ಸ್ವಲ್ಪ ಇಲ್ಲಿ ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಸೊ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ತೊಂಬತ್ತೆಂಟು ಹುದ್ದೆಗಳಿದೆ. ಅದೇ ರೀತಿ ಇಂಗ್ಲೀಷ್ ಬಂದಾಗ ಎಂಬತ್ತಾರು ಹುದ್ದೆಗಳು, ನೆಕ್ಸ್ಟು ಹಿಂದಿ ಬಂದಾಗ ಇಪ್ಪತ್ತೈದು ಹುದ್ದೆಗಳಿದೆ, ಸಂಸ್ಕೃತ ಬಂದುಬಿಟ್ಟು ಆರು ಹುದ್ದೆಗಳು, ನೆಕ್ಸ್ಟು ತೆಲುಗು ಬಂದಾಗ ಎರಡು ಹುದ್ದೆಗಳಿದೆ. ಅದೇ ರೀತಿ ಉರ್ದು ಇಪ್ಪತ್ನಾಲ್ಕು ಹುದ್ದೆಗಳು, ನೆಕ್ಸ್ಟು ಅರೇಬಿಕ್ ಬಂದಾಗ ಒಂದು ಹುದ್ದೆ ಇದೆ. ಅದೇ ರೀತಿ ಸಂಗೀತ ಬಂದಾಗ ಎರಡು, ನೆಕ್ಸ್ಟು ಇತಿಹಾಸ ಬಂದ್ಬಿಟ್ಟು ನೂರ ಮೂರು ಹುದ್ದೆಗಳಿದೆ ಸ್ನೇಹಿತರೆ. ಅರ್ಥಶಾಸ್ತ್ರ ಬಂದಾಗ ಹನ್ನೊಂದು ನೂರ ಹನ್ನೊಂದು ಹುದ್ದೆಗಳು. ನೆಕ್ಸ್ಟ್ ಅದೇ ರೀತಿಯಾಗಿ ರಾಜ್ಯಶಾಸ್ತ್ರ ಬಂದಾಗ ಸೊ ತೊಂಬತ್ತೆರಡು, ನೆಕ್ಸ್ಟು ಸಮಾಜಶಾಸ್ತ್ರ ನಲವತ್ತೈದು ಹುದ್ದೆಗಳು, ಶಿಕ್ಷಣ ಬಂದಾಗ ಸೊ ಒಂದು ಹುದ್ದೆ ಇದೆ. ಭೂಗೋಳಶಾಸ್ತ್ರ ಬಂದ್ಬಿಟ್ಟು ಎಂಟಿದೆ. ಅದೇ ರೀತಿ ತತ್ವಶಾಸ್ತ್ರ ಸೊ ಒಂದು ಹುದ್ದೆ ಇದೆ. ನೆಕ್ಸ್ಟು ಮನಃಶಾಸ್ತ್ರ ಬಂದಾಗ ಆರು ಹುದ್ದೆಗಳು. ಸೊ ನೆಕ್ಸ್ಟು ಅಪರಾಧಶಾಸ್ತ್ರ ಮತ್ತು ಫೊರೆನ್ಸಿಕ್ ಸೈನ್ಸ್ ಇವೆರಡೂ ಕೂಡ ಯಾವುದೇ ರೀತಿಯ ಹುದ್ದೆಗಳ ಇರೋದಿಲ್ಲ. ನೆಕ್ಸ್ಟು ವಾಣಿಜ್ಯಶಾಸ್ತ್ರ ಬಂದಾಗ ನೂರ ತೊಂಬತ್ತು ಹೈಯೆಸ್ಟ್ ಇರ್ತಕ್ಕಂಥದ್ದು ಇದೆ ಸ್ನೇಹಿತರೆ. ಸೊ ಪತ್ರಿಕೋದ್ಯಮ ಬಂದಾಗ ಮೂರು ಹುದ್ದೆಗಳು. ನೆಕ್ಸ್ಟು ಕಾನೂನು ಸೊ ಒಂಬತ್ತು ಹುದ್ದೆಗಳಿದೆ. ಮಾಸ್ಟರ್ ಆಫ್ ಇಂಟರ್ನ್ಯಾಷನಲ್ ಬಿಸ್ನೆಸ್ ಅಂತಕ್ಕಂಥದ್ದು ನಾಲ್ಕು ಹುದ್ದೆಗಳು. ಸೊ ಸೋಷಿಯಲ್ ವರ್ಕ್ ಬಂದಾಗ ಒಂದು ಹುದ್ದೆ ಇದೆ. ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಅಂತಕ್ಕಂಥದ್ದು ಸೊ ಇಪ್ಪತ್ತೊಂಬತ್ತು ಹುದ್ದೆಗಳು. ನೆಕ್ಸ್ಟು ಟೂರಿಸಮ್ ಅಡ್ಮಿನಿಸ್ಟ್ರೇಷನ್ ಅಂತಕ್ಕಂಥದ್ದು ಸೊ ಯಾವುದೇ ರೀತಿಯ ಹುದ್ದೆಗಳನ್ನ ಇಲ್ಲಿ ಇರೋದಿಲ್ಲ. ನೆಕ್ಸ್ಟು ಬಿ ಎಫ್ ಟಿ ಅಂತಕ್ಕಂಥದ್ದು ಒಂದು ಹುದ್ದೆ. ನೆಕ್ಸ್ಟು ಭೌತಶಾಸ್ತ್ರ ಸೊ ನಲವತ್ತೊಂದು, ಎಲೆಕ್ಟ್ರಾನಿಕ್ಸ್ ನಾಲ್ಕು ಹುದ್ದೆಗಳಿದೆ. ರಸಾಯನಶಾಸ್ತ್ರ ಬಂದಾಗ ಮೂವತ್ತಾರು, ಬಯೋಕೆಮಿಸ್ಟ್ರಿ ಒಂದು ಹುದ್ದೆ ಇದೆ. ಕೈಗಾರಿಕಾ ರಸಾಯನಶಾಸ್ತ್ರ ಬಂದಾಗ ಮೂರಿದ್ದಾವೆ. ನೆಕ್ಸ್ಟು ಸಸ್ಯಶಾಸ್ತ್ರ ಬಂದಾಗ ಸೊ ಹದಿಮೂರು ಹುದ್ದೆಗಳು ಇದೆ ಸ್ನೇಹಿತರೆ. ಜೊತೆಗೆ ಮೈಕ್ರೋಬಯಾಲಜಿ ಯಾವುದೇ ರೀತಿ ಇರೋದಿಲ್ಲ. ನೆಕ್ಸ್ಟು ಪ್ರಾಣಿಶಾಸ್ತ್ರ ಬಂದಾಗ ಐದಿದೆ. ಬಯೋಟೆಕ್ನಾಲಜಿ ಸೊ ಯಾವುದೇ ರೀತಿಯ ಹುದ್ದೆಗಳಿರೋದಿಲ್ಲ. ಸೊ ನೆಕ್ಸ್ಟು ಗಣಿತಶಾಸ್ತ್ರ ಬಂದಾಗ ಸೊ ಇಪ್ಪತ್ನಾಲ್ಕು ಹುದ್ದೆಗಳು. ಸಂಖ್ಯಾಶಾಸ್ತ್ರ ಬಂದಾಗ ಒಂದು ಹುದ್ದೆ ಇದೆ. ನೆಕ್ಸ್ಟು ಗಣಕ ವಿಜ್ಞಾನ ಸೊ ನಲವತ್ತೆರಡು, ಭೂಗರ್ಭಶಾಸ್ತ್ರ ಬಂದ್ಬಿಟ್ಟು ಒಂದಿದೆ. ನೆಕ್ಸ್ಟು ಗ ಗೃಹ ವಿಜ್ಞಾನ ಎರಡು ಹುದ್ದೆಗಳು. ರೇಷ್ಮೆ ಕೃಷಿ ಸೊ ಒಂದು ಹುದ್ದೆ. ಸೊ ಅದೇ ರೀತಿ ಪರಿಸರ ವಿಜ್ಞಾನ ಎರಡು ಹುದ್ದೆಗಳಿದೆ. ನೆಕ್ಸ್ಟು ಮಹಿಳಾ ಅಧ್ಯಯನ ಬಂದಾಗ ಸೊ ಒಂದು ಹುದ್ದೆ ಇರತಕ್ಕಂಥದ್ದು ಸ್ನೇಹಿತರೆ. ಸೊ ಇನ್ನೂ ಕೂಡ ಖಾಲಿ ಇರುವಂತಹ ಹುದ್ದೆಗಳನ್ನ ಇದಕ್ಕೆ ಆ್ಯಡ್ ಮಾಡುವಂತಹ ಪ್ರೊಸೆಸ್ ಕೂಡ ಇದೆ ಅಂತ ಹೇ ಸುದ್ದಿ ಇದೆ. ನೋಡೋಣ, ಆಲ್ಮೋಸ್ಟ್ ಮುಂದಿನ ದಿನಮಾನಗಳಲ್ಲಿ ಆಲ್ಮೋಸ್ಟ್ ಇನ್ನೂ ಕೂಡ ಒಂದು ಆರು ತಿಂಗಳು ಹೋಗ್ಬೋದು ಈ ಪ್ರೊಸೆಸ್ ಅಂತಕ್ಕಂಥದ್ದು. ಸೊ ಆಲ್ಮೋಸ್ಟ್ ಮುಂದಿನ ವರ್ಷದಲ್ಲಿ ಈ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಖಾಲಿ ಇರತಕ್ಕಂತಹ ಸೊ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಅಂತಕ್ಕಂಥದ್ದು ನಡೆಯುವಂತಹ ಸಾಧ್ಯತೆಗಳು ತುಂಬಾ ಇದೆ ಸ್ನೇಹಿತರೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು.